Hi friends, welcome back to my channel Students World of Kriju, and subscribe my channel for more videos and like this video, share this video. BA 3rd sem Kannada, Bagalkot and Rani Chennamma University, Unit 1st, ಪೋಲ್ಲಮೆಯ ಲೇಸು ನಲ್ಲರ ಮೆಯೋಳು ಈ ಪದ್ಯದ ಸಾರಾಂಶ. ಮೊದಲನೇದಾಗಿ ಕವಿ ಪರಿಚಯ. ಜನ್ನ 1225ರಲ್ಲಿ ಜನಿಸ್ತಾರ, 13ನೇ ಶತಮಾನ. ತಂದೆ ಶಂಕರ, ತಾಯಿ ಗಂಗಾದೇವಿ, ಪತ್ನಿ ಲಕುಮಾದೇವಿ, ಸೋದರಳಿಯ ಕೇಶಿರಾಜ. ಇವರ ಗುರು ಎರಡನೇ ನಾಗವರ್ಮ ಮತ್ತು ಆಶ್ರಯದಾತ ಹೊಯ್ಸಳ ಚಕ್ರವರ್ತಿ ನರಸಿಂಹ ಬಲ್ಲಾಳ. ಬಲ್ಲಾಳನ ಆಸ್ಥಾನದಲ್ಲಿ ನಿಂತರೆ ಸೇನಾಪತಿ, ಕುಂತರೆ ಮಂತ್ರಿ, ಕಾವ್ಯಾಸಕ್ತನಾದರೆ ಕವಿಯಾಗಿ ಬಾಳಿದವನು ಜನ್ನ ಕವಿ ಎಂದು ಪ್ರಸಿದ್ಧಿಯನ್ನು ಪಡೆದಿರ್ತಾನೆ. ಇನ್ನು ಜನ್ನನ ಬಿರುದುಗಳು: ಕವಿ ಚಕ್ರವರ್ತಿ, ಉಭಯ ಕವಿ ಚಕ್ರವರ್ತಿ. ಜನ್ನ ತನ್ನನ್ನು ತಾನೇ ಚತುರ್ವಿಧ ಪಂಡಿತ ಎಂದು ಕರೆದುಕೊಂಡಿರ್ತಾನೆ. ಇದು ಕೂಡ ಆತನ ಬಿರುದಾಗಿರ್ತದೆ. ಕೃತಿಗಳು: ಯಶೋಧರ ಚರಿತೆ, ಅನಂತನಾಥ ಪುರಾಣ. ಅನುಭವ ಮುಕುರ ಎಂಬ ಕೃತಿಯನ್ನು ಕೂಡ ಜನ್ನನು ಬರೆದಿರ್ತಾನೆ. ಇಂಪಾರ್ಟೆಂಟ್ ಯಾವಪ್ಪ ಅಂದ್ರೆ ಯಶೋಧರ ಚರಿತೆ ಮತ್ತು ಅನಂತನಾಥ ಪುರಾಣ. ಯಶೋಧರ ಚರಿತೆಯಲ್ಲಿ 4 ಅವತಾರಗಳು, 310 ಕಂದ ಪದ್ಯಗಳದಾವ. ಇನ್ನು ಅನಂತನಾಥ ಪುರಾಣ 14ನೇ ತೀರ್ಥಂಕರರಾದ ಅನಂತನಾಥರ ಕಥೆಯನ್ನು ಹೇಳ್ತದ. ಇದರಲ್ಲಿ 14 ಆಶ್ವಾಸಗಳಲ್ಲಿಯ ಚಂಪು ಕಾವ್ಯವಾಗೈತಿ. ಪ್ರಸ್ತುತ ಪದ್ಯವನ್ನು ತೆಕ್ಕುಂಜ ಗೋಪಾಲ ಭಟ್ಟರ ಗದ್ಯಾನುವಾದದ ಯಶೋಧರ ಚರಿತೆಯ ಎರಡನೇ ಅವತಾರದಿಂದ ಆಯ್ದುಕೊಳ್ಳಲಾಗಿದೆ. ಸಾರಾಂಶ. ಪದ್ಯವೈಸ ಸಾರಾಂಶವನ್ನು ನೋಡೋಣ. ಜನ್ನ ಬರೆದಿರುವ ಕಥೆಯು ಈ ರೀತಿಯಾಗಿ ಪ್ರಾರಂಭವಾಗುತ್ತದೆ. ಅವಂತಿ ದೇಶವು ಭೂಮಿ ತಾಯಿಗೆ ಮುಖದಂತೆ ಶೋಭಿಸುತ್ತಿದ್ದರೆ ಈ ದೇಶದ ರಾಜಧಾನಿಯಾದ ಉಜ್ಜಯಿನಿ ನಗರವು ಮೂಗುತಿಯಂತೆ ಮೆರೆಯುತ್ತಿರುವುದು. ಇಂತಹ ನಗರವನ್ನು ಯಶೋಧರನೆಂಬ ರಾಜ ಆಳುತ್ತಿದ್ದ. ಈತನಿಗೆ ಅನೇಕ ಅರಸರುಗಳು ನಮಸ್ಕರಿಸುವಾಗ ಅವರ ಕಿರೀಟದಲ್ಲಿ ರಾಜ ಯಶೋಧರನ ತೇಜಸ್ಸು ದೀಪದಂತೆ ಮಿನುಗುತ್ತಿತ್ತು ಎಂದು ಕವಿ ವರ್ಣಿಸಿರುವರು. ಮುಂದುವರೆದು ಕವಿ ಯಶೋಧರನಿಗೆ ಚಂದ್ರಮತಿ ಎಂಬ ಹೆಂಡತಿಯಿದ್ದು ಈತನ ಕಣ್ಣುಗಳೇ ಆಕೆಯ ಅಂಗರಕ್ಷಕರು ಹಾಗೂ ಈತನ ಮನಸ್ಸೇ ಅವಳಿಗೆ ಆಭರಣ ಹಾಗೂ ರಾಜ್ಯಲಕ್ಷ್ಮಿಯೇ ಅವಳ ಒಡನಾಡಿಯಂತೆ ಅವಳ ಆಡಂಬರವಿತ್ತು. ಹೀಗೆ ಅವಳ ಸೌಂದರ್ಯವನ್ನು ಕವಿ ವರ್ಣಿಸಿರುವರು. ಇಲ್ಲಿ ಕವಿ ಯಶೋಧರ ಮತ್ತು ಚಂದ್ರಮತಿಯರ ಪ್ರೇಮ ಪ್ರಸಂಗದ ಕುರಿತು ವಿವರಿಸುತ್ತಾ ರಾತ್ರಿಯಲ್ಲಿ ಚಂದ್ರ ಹಾಗೂ ಹಗಲಿನಲ್ಲಿ ಸೂರ್ಯರು ಇವರ ಪ್ರೇಮಕ್ಕೆ ಅಂಗರಕ್ಷಕರಾಗಿದ್ದರು. ಇಂತಹ ಸಮಯದಲ್ಲಿ ಮನ್ಮಥನೇ ಕಾವಲುಗಾರನಾಗಿದ್ದನು.
ಮುಂದುವರೆದು ಕವಿ ಅವಂತಿ ದೇಶದ ಅರಸನಾದ ಯಶೋಗ ಹಾಗೂ ಈತನ ಪತ್ನಿಯಾದ ಚಂದ್ರಮತಿ ಇವರಿಬ್ಬರ ಪ್ರೇಮದ ಸಂಕೇತವಾಗಿ ಹುಟ್ಟಿದ ಮಗುವೇ ಯಶೋಧರ. ಈ ಮಗು ಕಬ್ಬಿನ ಬಿಲ್ಲಿನಂತೆ ಹೂವಿನ ಹಗ್ಗದ ರೀತಿಯ ಕೋಮಲವಾದ ರೂಪ ಹಾಗೂ ಮನ್ಮಥನ ಬಾಣದಂತೆ ಸುಂದರವಾಗಿತ್ತು ಎಂದು ಕವಿ ಯಶೋಧರನ ರೂಪ ಸೌಂದರ್ಯದ ಕುರಿತಾಗಿ ವರ್ಣಿಸಿರುವನು. ಚಂದ್ರಮತಿಯ ಪುತ್ರನಾದ ಯಶೋಧರ ಕುಮಾರನು ಸೌಂದರ್ಯದಲ್ಲಿ ಅಸಾಮಾನ್ಯನಾಗಿದ್ದನು ಹಾಗೂ ವಿದ್ಯಾಧರನಂತೆ ಆಕರ್ಷಕನಾಗಿದ್ದನು. ಇಂತಹ ವಿಶಿಷ್ಟತೆಗಳನ್ನು ಹೊಂದಿದ ಮಗುವಾದ ಯಶೋಧರನನ್ನು ಎತ್ತಿ ಮುದ್ದಾಡುವ ತೋಳುಗಳೇ ಪುಣ್ಯ ಮಾಡಿದ್ದವು. ಕವಿಯು ಯಶೋಧರನೆಂಬ ಬಾಲಕನ ಸೌಂದರ್ಯವನ್ನು ವರ್ಣಿಸುತ್ತಾ ಆ ಕಂದನನ್ನು ನೋಡಿದ ಎಲ್ಲರಿಗೂ ಇವನೇನು ಬಾಲಚಂದ್ರನೋ, ಮನ್ಮಥನ ಬಾಣದ ಹಾಗೆಯೋ ಅಥವಾ ಹಸಿರಿಂದ ಕೂಡಿದ ಕಣ್ಣಿಗೆ ಹಿತವನ್ನು ನೀಡುವ ಮಲೆಯ ಮಾರುತವೋ ಮಲೆನಾಡ ಬೆಟ್ಟಗಳು ಎಂಬ ಕುತೂಹಲ ಉಂಟಾಗುತ್ತಿತ್ತು. ಕವಿಯು ಮುಂದುವರೆದು ರಾಜ ಯಶೋಧರನ ಮನದರಸಿಯಾದ ಅಮೃತಮತಿಯು ಯಶೋಧರನ ರೂಪಕ್ಕೆ ಮರುಳಾಗಿ ಆತನನ್ನು ವಿವಾಹವಾಗಿದ್ದಳು ಎಂದು ತಿಳಿಸುತ್ತಾನೆ. ಅದೇ ರೀತಿಯಾಗಿ ಯಶೋಧರನು ಕೂಡ ಅಮೃತಮತಿಯ ರೂಪಕ್ಕೆ ಮರುಳಾಗಿದ್ದ ಎಂದು ಕವಿಯು ವಿವರಿಸುತ್ತಾನೆ. ಚಂದ್ರಮತಿಯ ಮಗನಾದ ಯಶೋಧರನು ತನ್ನ ಶಯ್ಯಾಗಾರಕ್ಕೆ ಬಂದು ಹೆಂಡತಿ ಅಮೃತಮತಿಯನ್ನು ಸೇರಿದನು. ಹೀಗೆ ಅಬ್ರೂಮು ಐರಾವತ ತನ್ನ ಪತ್ನಿಯನ್ನು ಕೂಡಿಕೊಂಡು ಸಂಭ್ರಮದಿಂದ ಇರುವಂತೆ ಹಾಗೆ ದಂಪತಿಗಳು ಕಾಣುತ್ತಿದ್ದರು. ಮುಂದುವರೆದ ಕವಿ ಇಬ್ಬರ ಪ್ರಣಯದ ಕುರಿತು ತಿಳಿಸುತ್ತಾರೆ. ಒಬ್ಬರ ತನು ಒಬ್ಬರನ್ನು ಸ್ಪರ್ಶಿಸಿತು, ಒಬ್ಬರನ್ನೊಬ್ಬರು ಆಲಿಂಗಿಸಿದರು ಮತ್ತು ಚುಂಬಿಸಿದರು. ಒಬ್ಬರ ಪ್ರೇಮದ ಮಾತು ಒಬ್ಬರಿಗೆ ಕೇಳತೊಡಗಿತು. ಇವರೀರ್ವರು ತಮ್ಮದೇ ಲೋಕದಲ್ಲಿ ಮೈಮರೆತರು ಹಾಗೂ ಮನ್ಮಥನ ಆಟಿಕೆಗಳಂತಾಗಿದ್ದರು ಎಂದು ಕವಿ ವಿವರಿಸುತ್ತಾರೆ. ಹೃದಯ ಪ್ರಿಯರಾದ ಯಶೋಧರ ಅಮೃತಮತಿಯು ಮಲಗಿದ್ದ ಸಮಯದಲ್ಲಿ ಅರಮನೆಯ ಸುತ್ತಲೂ ಸೈನಿಕರು ಓಡಾಡುವ ಸದ್ದು ನಿಂತ ಗಳಿಗೆಯಲ್ಲಿ ಅರಮನೆಯ ಪಕ್ಕದಲ್ಲಿರುವ ಆನೆಯ ಲಾಯದಲ್ಲಿನ ಮಾವುತನು ತನ್ನ ಮನಸ್ಸಿನ ಸಂತೋಷಕ್ಕಾಗಿ ಹಾಡತೊಡಗಿದನು. ತನ್ನ ಸಂತೋಷಕ್ಕಾಗಿ ಹಾಡುತ್ತಿದ್ದ ಮಾವುತನ ಹಾಡಿನ ಇಂಪಾದ ಧ್ವನಿ ಅಮೃತಮತಿಯ ನಿದ್ದೆಯನ್ನು ಕೆಡಿಸಿತು, ತಿಳಿಗೊಳಿಸಿತು. ಅವಳು ನಿದ್ದೆಯಿಂದ ಎದ್ದಾಗ ಮಾವುತನ ಹಾಡು ಅವಳ ಕಿವಿ ಮತ್ತು ಮನಸ್ಸನ್ನು ಮುಟ್ಟಿತು. ಅವನಿಗೆ ಸೋತು ತನ್ನ ಮನಸ್ಸನ್ನೇ ಉಡುಗೊರೆಯಾಗಿ ನೀಡಿದಳು. ಹೀಗೆ ಮಾವುತ ಅತಿ ಮಧುರವಾಗಿ ಹಾಡುವಾಗ ಅವನ ಇಂಪಾದ ಹಾಡು ಕಿವಿಗೆ ಬೀಳುತ್ತಲೇ ಇರುವ ಪ್ರಸಂಗದಲ್ಲಿ ಅಮೃತಮತಿಯ ಮನಸ್ಸು ಕದಡಿ ಆಕೆಯ ಕಣ್ಣಿನಲ್ಲಿ ಬೆಳಗಾಯಿತು.
ಮುಂಜಾವಿನ ನಂತರ ಅವನನ್ನು ನೋಡುವ ಕಾತರದಲ್ಲಿದ್ದ ಅವಳ ಚಿಂತೆ ಕಡಲಂತೆ ಉಕ್ಕಿ ಹರಿಯಿತು. ಬೆಳಗಾದ ಕೂಡಲೇ ಅಮೃತಮತಿ ತನ್ನ ಸಖಿಯನ್ನು ಕರೆದು ತನ್ನ ಮನದಾಳದ ಬಯಕೆಯನ್ನು ತಿಳಿಸಿ ಗೆಳತಿಯನ್ನು ಮಾವುತನ ಬಳಿ ಕಳುಹಿಸಿದಳು. ರಾಣಿಯ ಆಜ್ಞೆಯಂತೆ ಅವಳು ಮಾವುತನ ಬಳಿ ನಡೆದು ದೂರದಿಂದಲೇ ಅವನನ್ನು ಕಂಡದ್ದೇ ತಡ ಅವಳ ಕಣ್ಣಿಗೂ ಮನಸ್ಸಿಗೂ ವಾಕರಿಕೆ ಉಂಟಾಗಿ ತಕ್ಷಣ ಹಿಂದಿರುಗಿದಳು. ಅಷ್ಟಾವಂಕನನ್ನು ಕಂಡು ಸೌಂದರ್ಯವತಿಯಾದ ಅಮೃತಮತಿ ಎಲ್ಲಿ, ರೂಪಧಮನನಾದ ಈ ಬದಗನೆಲ್ಲಿ ಎಂದು ಯೋಚಿಸಿದಳು. ಚಿತ್ರಂ ಪಾತ್ರೇ ರಮತೇ ನಾರಿ. ಆಶ್ಚರ್ಯ ಹೆಂಗಸು ಅಯೋಗ್ಯನೊಡನೆ ರಮಿಸುತ್ತಾಳೆ ಎಂಬ ಮಾತು ಸಂಭವಿಸಿತು. ಆ ವಿಧಿಗೆ ಕಣ್ಣಿಲ್ಲವೇ ಎಂದಳು ಗೆಳತಿ. ಕಾಮದೇವನ ಕೈಯೊಳಗಿನ ಖಡ್ಗದಂತೆ ಚೆಲುವನ್ನು ಹೊಂದಿ ಶೋಭಿಸುವ ಅಂದಗಾರ್ತಿಯಾದ ನೀನು ಈ ಬಗೆಯ ಕಾಮದೇವನನ್ನು ಹೇಗೆ ಶೋಧನ ಮಾಡಿದೆ ಎಂದು ಕೇಳಿದಳು ಅಷ್ಟಾವಂಕನ ವರ್ಣನೆಯನ್ನು ಕುರಿತು ಹೇಳುತ್ತಾ. ಆತನನ್ನು ಹೋಲಿಸಿ ಹೇಳುವುದೇನೆಂದರೆ ಜಗತ್ತಿನಲ್ಲಿ ಅವನಂಥ ಬೇರೆ ಯಾರೂ ಇರುವುದಕ್ಕೆ ಸಾಧ್ಯವಿಲ್ಲ ಎಂದು ಸಖಿ ಕೊಂಕಿನ ಮಾತಾಡಿದಳು. ಅಮೃತಮತಿಯು ಕುತೂಹಲ ಹೆಚ್ಚಾಗಿ, ಹೇಳು ಹೇಳು, ನನ್ನನ್ನೆಲ್ಲ ಅಷ್ಟು ಸುಂದರನೇ? ಹೇಳದೆ ನನ್ನನ್ನು ಏಕೆ ಕೊಲ್ಲುತ್ತಿರುವೆ ಎಂದು ಚಡಪಡಿಸಿದಳು. ಅವನ ತಲೆಗೂದಲು ಅಲ್ಲಲ್ಲಿ ಕಿತ್ತು ಹೋಗಿದೆ, ಹಣೆಗೆ ಹೊಂಡ ಬಿದ್ದಿದೆ, ಕಣ್ಣು ಕೊಳೆತು ಹೋಗಿದೆ, ಬಾಯಿಯ ಜೊಲ್ಲು ಸುರಿಯುತ್ತಲೇ ಇದೆ, ಚಪ್ಪಟೆ ಮೂಗು, ಮುರುಟಿದ ಕಿವಿ, ಬೀರಿದ ಹಲ್ಲು, ಕೊರಳು ಕುಗ್ಗಿ ಎದೆ ಒಳಗೆ ನುಗ್ಗಿ ಬೆನ್ನು ಹೊರಚಾಚಿದೆ, ಹೊಟ್ಟೆ ಬಾತುಕೊಂಡಿದೆ ಎಂದಳು. ಮುಂದುವರೆದು ಕರಿಚರ್ಮ ಹಳೆಯ ಹೊಂಡವನ್ನು ಹೊರತೆಗೆದಂತಹ ವಾಸನೆ ಅವನ ದೇಹದಿಂದ ಬರುತ್ತಿದ್ದು, ಅವನ ಕೈಗಳು, ಚಿಕ್ಕ ಕಣ್ಣುಗಳು, ಗೂನು ಬೆನ್ನು, ಕಾಲುಗಳು ಸೊಂಟ ಮುರಿದು ಕತ್ತೆ ಕಾಲನ್ನು ಮೀರಿಸುವಂತಿದೆ ಎಂದು ಅಷ್ಟಾವಂಕನ ವರ್ಣನೆಯನ್ನು ಇಲ್ಲಿ ಸಖಿ ಮಾಡ್ತಾಳ. ಇಲ್ಲಿ ಅಮೃತಮತಿ ಕಸ್ತೂರಿಯ ಬಣ್ಣ ಕಪ್ಪು, ಅದನ್ನು ಆ ಬಣ್ಣದಿಂದ ಕಡೆಗಣಿಸುವವರಿದ್ದಾರೆಯೇ? ಗಂಟು ಗಂಟಾಗಿ ಇದೆಯೆಂದು ಗಂಧದ ಕೊರಡನ್ನು ತಿರಸ್ಕರಿಸುತ್ತಾರೆಯೇ? ಕಾಮನ ಬಿಲ್ಲು ಕೊಂಕಾಗಿದ್ದರೂ ಯಾರೂ ಅದನ್ನು ಹೀನವಾಗಿ ನೋಡಲಾರರು. ಹುಚ್ಚಿ, ನಮ್ಮ ನೆಚ್ಚಿನವರ ಮೈಯಲ್ಲಿ ದೋಷವಿದ್ದರೆ ಅದೇ ಅವರ ಮೇಲ್ಮೈ ಎನಿಸುತ್ತದೆ. ಮುಂದುವರೆದು ಅಮೃತಮತಿ ಮನಸ್ಸು ಮೆಚ್ಚಿದ ಮೇಲೆ ರೂಪದ ಪ್ರಶ್ನೆಯೇ ಬರುವುದಿಲ್ಲ. ಕಾರ್ಯವಾದ ಮೇಲೆ ಕಾರಣದಿಂದ ಏನು ಪ್ರಯೋಜನ? ಇಂದು ನನಗೆ ಅವನೇ ಕಾಮದೇವ, ಅವನೇ ಇಂದ್ರ ಮತ್ತು ಚಂದ್ರ ಎಂದು ಹೇಳುತ್ತಾಳೆ. ಅಮೃತಮತಿ ಸಖಿಗೆ ಲಂಚ ನೀಡಿ.
ಮಧ್ಯವರ್ತಿಯಾಗಿ ಮಾಡಿಕೊಂಡು ಅವಳಿಗೆ ಹೇಳಬೇಕಾದುದನ್ನು ಹೇಳಿ ಅವಳನ್ನು ತನ್ನ ನಲ್ಲನ ಬಳಿ ಕಳುಹಿಸಿದಳು. ದೂತೆಯ ಕಾರ್ಯವನ್ನು ಕೈಗೂಡಿಸಿ ಇಬ್ಬರನ್ನೂ ಒಂದುಗೂಡಿಸಿದಳು. ಅಂದಿನಿಂದ ಅಮೃತಮತಿ ಹಗಲು ಇರುಳು ಬಿಡುವಿದ್ದಾಗಲೆಲ್ಲ ಆತನ ಒಡನಾಟದಲ್ಲಿ ಒಂದುಗೂಡುತ್ತಿದ್ದಳು. ಸೌಂದರ್ಯದ ಋಣಿಯಾಗಿದ್ದ ಅಮೃತಮತಿಗೆ ವಿಕಟಾಂಗನ ಒಡನಾಟ ಸಂಘದಲ್ಲಿಯೂ ಬಹಳ ಸವಿ ಕಂಡಿತು. ಬೇವನ್ನು ಮೆಚ್ಚಿದ ಕಾಗೆಗೆ ಮಾವು ಮೆಚ್ಚುಗೆಯಾದೀತೆ? ಅಮೃತಮತಿಗೂ ಯಶೋಧರನಲ್ಲಿ ಮನಸ್ಸು ಹೋಯಿತು. ಅಮೃತಮತಿಯು ಮೊದಲಿನಂತೆ ಪತಿಯನ್ನು ನೋಡುವ ಹೊತ್ತಿಗೆ ಅವನೊಡನೆ ಮಾತನಾಡುವ ಸಂದರ್ಭದಲ್ಲಿ, ಮುದ್ದಿಸುವ ಸಮಯದಲ್ಲಿ ಮೊದಲಿನಂತಿಲ್ಲವಾದಳು. ಇದನ್ನು ಗಮನಿಸಿದ ಯಶೋಧರನಿಗೆ ಇವಳನ್ನು ಪರೀಕ್ಷಿಸಬೇಕೆಂದು ಮನಸ್ಸಿಗೆ ಹೊಳೆಯಿತು. Hi friends, please subscribe my channel for more videos. Thank you.